ನಮಸ್ಕಾರ. ಈ ನಮ್ಮ ಪರಿಸರ ಕಾನೂನಿನ ವ್ಯವಸ್ಥೆಯಲ್ಲಿ ನಾನು ಅತಿ ಪ್ರಮುಖವಾದ ಕೆಲವು ಪ್ರಕರಣಗಳನ್ನು ಚರ್ಚೆ ಮಾಡುವಂತಹ ಒಂದು ಏನು ಪಾಠವನ್ನು ಮುಂದುವರಿಸ್ತಾ ಇದ್ದೀನಿ. ಈಗಾಗಲೇ ನಾನು ಎರಡು ಪ್ರಕರಣಗಳನ್ನು ಇಲ್ಲಿ ಚರ್ಚೆ ಮಾಡಿದ್ದೀನಿ. ಎರಡೂ ಪ್ರಕರಣಗಳು ಕೂಡ ಈ ವಾಯು ಮಾಲಿನ್ಯಕ್ಕೆ ಅಥವಾ ಹಜಾರ್ಡಸ್ ಸಬ್ಸ್ಟೆನ್ಸಿನ ಒಂದು ಅಪಘಾತವನ್ನು ಸೂಚಿಸುವಂತಹ ಪ್ರಕರಣಗಳಾಗಿದ್ದು, ಒಂದು ಚರಣ್ಲಾಲ್ ಸಾಹು ಪ್ರಕರಣ, ಮತ್ತೊಂದು ಒಲಿಯಂ ಗ್ಯಾಸ್ ಲೀಕ್ ಪ್ರಕರಣ. ಈಗ ನಾವು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಗಂಗಾ ಪೊಲ್ಯೂಷನ್ ಪ್ರಕರಣ ಅಂತ ಹೇಳಿ, ಗಂಗಾ ನದಿ ಮಾಲಿನ್ಯ ಪ್ರಕರಣ ಅಂತ ಹೇಳ್ಬೋದು. ಒಂದನ್ನು ನಾವು ನೆನಪಿಟ್ಕೊಳ್ಬೇಕು ಅತಿ ಮುಖ್ಯವಾಗಿ ಈ ಒಂದು ಎನ್ವಿರಾನ್ಮೆಂಟ್ ವಿಷಯದಲ್ಲಿ MC Mehta ಅವರು ನಿರಂತರವಾದಂತಹ ಹೋರಾಟವನ್ನು ಮಾಡಿರೋದ್ರಿಂದ ನಾವು MC Mehta ಅವರ ಪ್ರಕರಣಗಳನ್ನು ನಾವು ಸೈಟೇಷನ್ ಮಾಡಬೇಕಾದ್ರೆ ಅತಿ ಪ್ರಮುಖವಾಗಿ ನಾವು ಏನು ಮಾಡ್ತೀವಿ ಅಂದರೆ ಅದಕ್ಕೊಂದು ನಿಕ್ನೇಮು ಕೊಡಬೇಕಾಗುತ್ತೆ. ಅಷ್ಟು ಪ್ರಕರಣಗಳಿದ್ದಾವೆ ಅವರು. ಉದಾಹರಣೆಗೆ ಡೆಲ್ಲಿಯಲ್ಲಿ ಗ್ಯಾಸ್ ಲೀಕ್ ಆದಂತಹ ಪ್ರಕರಣವೂ ಕೂಡ MC Mehta ಪ್ರಕರಣವೇ, MC Mehta versus Union of India. ಈ ಗಂಗಾ ಪೊಲ್ಯೂಷನ್ ಪ್ರಕರಣ ಕೂಡ MC Mehta versus Union of ಇಂಡಿಯಾನೇ. ಇವತ್ತು ಈ ಪ್ರಕರಣವನ್ನು ಚರ್ಚೆ ಮಾಡ್ತಾ ಇದ್ದೀವಿ. Let us now see this case, MC Mehta versus Union of India, also called Ganga pollution case, 1998 ಪ್ರಕರಣ ಇದು. ಒಂದನ್ನು ನಾವು ನೆನ್ಪಿಟ್ಕೊಳ್ಬೇಕು, ಈ ಚರ್ಮದ ಕಾರ್ಖಾನೆಗಳು, ನಾವು ಕಾನ್ಪುರ್ ಚಪ್ಪಲಿ ಅಂತ ಕೇಳ್ತೀವಿ, ಇತ್ತಿತ್ತಲಾಗೆ ಅದಿಲ್ಲ. ಮೊದಲು ತುಂಬ ನಾವು ಫೇಮಸ್ ಇರ್ತಕ್ಕಂತಹ ಚಪ್ಪಲಿಗಳನ್ನು ಮತ್ತು ಫೇಮಸ್ ಲೆದರ್ ಬ್ಯಾಗ್ಗಳನ್ನ ನಾವು ತೊಗೊಳ್ಬೇಕಂದ್ರೆ ಕಲ್ಕತ್ತಾದಲ್ಲಿ ತೊಗೊಳ್ಬೋದು. ಒಳ್ಳೆಯ ಚಪ್ಪಲಿಗಳನ್ನ ಕಾನ್ಪುರ್ ಚಪ್ಪಲಿ ಅಂತಲೇ ಹೆಸರು ತೊಗೊಳ್ಬೋದು. ಈ ಚರ್ಮದ ಕೈಗಾರಿಕೆಗಳ ವಿಷಯದಲ್ಲಿ ಈ ಪ್ರಕರಣ ಇರೋದು. ಇಲ್ಲಿ ಕಲ್ಕತ್ತಾದಲ್ಲಿ ಆಗಲಿ ಅಥವಾ ಕಾನ್ಪುರದಲ್ಲಿ ಆಗಲಿ ಈ ಗಂಗಾ ನದಿಯ ಪಕ್ಕದಲ್ಲಿ ಅನೇಕ ಈ ಚರ್ಮದ ಕೈಗಾರಿಕೆಗಳು ನಡೀತಾ ಇದ್ದವು. ಈ ಚರ್ಮದ ಕೈಗಾರಿಕೆಗಳು ಇದರಲ್ಲಿ ತುಂಬ ಚರ್ಮವನ್ನು ಸರಿಪಡಿಸುವ, ಹದಪಡಿಸುವ ಒಂದು ಪ್ರಕ್ರಿಯೆಯಲ್ಲಿ ನೀರನ್ನು ತುಂಬ ಉಪಯೋಗ ಮಾಡ್ತಾರೆ. ಮತ್ತು ಆ ಹೊಲಸು ನೀರನ್ನು ಅವರು ಬಿಡುವ ನೀರು ಹೋಗಿ ಗಂಗಾ ನದಿಯನ್ನು ಸೇರುತ್ತೆ. ನಾವು ಇಂಡಸ್ಟ್ರಿಯಲ್ ಎಫ್ಲುಯೆಂಟ್ ಅಂತ ಹೇಳ್ತೀವಿ ಅದಕ್ಕೆ, ಅಥವಾ ಕೈಗಾರಿಕಾ ತ್ಯಾಜ್ಯ ಅಂತಲೂ ಹೇಳ್ಬೋದು ನಾವು, ಕೈಗಾರಿಕಾ ತ್ಯಾಜ್ಯ ಅಂತಲೂ ಹೇಳ್ಬೋದು. ಈ ರೀತಿಯಾದಂಥ ನಿರಂತರವಾದ ಕೈಗಾರಿಕೆಯ ತ್ಯಾಜ್ಯ ಗಂಗಾ ನದಿಯ ಮಡಿಲನ್ನು ಸೇರ್ತಾ ಇತ್ತು. The tanneries in Kanpur and Calcutta were discharging industrial effluents into river Ganga, and many industries did not have treatment plants.
Did not have sewage treatment plants. ಅಂದರೆ ನೀರನ್ನು ಶುದ್ಧೀಕರಿಸಿ ಬಿಡುವಂತಹ ಏನು ತಂತ್ರಜ್ಞಾನ ಅಥವಾ ಅಂತಹ ಉಪಕರಣಗಳನ್ನ ಯಾರೂ ಇಟ್ಕೊಳ್ತಿರ್ಲಿಲ್ಲ. The petitioner filed a PIL in Supreme Court, a PIL in Supreme Court, and the reason for that PIL in Supreme Court was because of a news item in the media, news item in the newspaper, and the caption of the newspaper was "Fire in Ganga." Ganga ನದಿಯಲ್ಲಿ ಬೆಂಕಿ ಅಂತಕ್ಕಂಥ ಒಂದು ಆರ್ಟಿಕಲ್ ಏನಾಯಿತು ಅಂತಂದರೆ ಒಂದು ಲೇಖನ ಪ್ರಕಟ ಆಯಿತು. ಆ ಲೇಖನ ಪ್ರಕಟ ಆಗಿದ್ದನ್ನು ರೆಫರೆನ್ಸ್ ಮಾಡಿಕೊಂಡು MC Mehta ಅವರು ಏನು ಮಾಡ್ತಾರೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸ್ತಾರೆ. ಅಲ್ಲಿ ಸಲ್ಲಿಸಿ ಏನು ಹೇಳ್ತಾರೆ ಅಂದರೆ, ಅವರು ಈ ಎಲ್ಲ ಕಾರ್ಖಾನೆಗಳನ್ನು ನೀವೇನು ಮಾಡಬೇಕು, ಅವುಗಳ ಉತ್ಪಾದನೆಯನ್ನು ನಿಲ್ಲಿಸಬೇಕು, ಅವುಗಳು ಬಿಡುವಂತಹ ಏನು ಔದ್ಯೋಗಿಕ ತ್ಯಾಜ್ಯ ಇದೆಯಲ್ವಾ, ಇಂಡಸ್ಟ್ರಿಯಲ್ ಎಫ್ಲುಯೆಂಟ್, ಅದನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ವಿನಂತಿಯ ಮೇರೆಗೆ ಈ ಪ್ರಕರಣ ದಾಖಲಾಗ್ತದೆ. ಕಾನ್ಪುರ್ ಮತ್ತು ಕಲ್ಕತ್ತಾ ಟ್ಯಾನರಿ ಕೈಗಾರಿಕೆಗಳು ಕೈಗಾರಿಕೆ ತ್ಯಾಜ್ಯ ದ್ರವಗಳನ್ನು ಗಂಗಾ ನದಿ ಬಿಡುಗಡೆ ಮಾಡುತ್ತಿದ್ದು, ಅನೇಕ ಕೈಗಾರಿಕೆಗಳಿಗೆ ತ್ಯಾಜ್ಯ ದ್ರವಗಳ ಶುದ್ಧೀಕರಣ ಘಟಕಗಳು ಇರಲಿಲ್ಲ. ತ್ಯಾಜ್ಯ ದ್ರವಗಳ ಶುದ್ಧೀಕರಣ ಘಟಕಗಳು ಇರಲಿಲ್ಲ ಅನ್ನೋದು ಇಲ್ಲಿ ಮುಖ್ಯ. ಇಲ್ಲಿ MC Mehta ಅವರು ಏನು ಮಾಡ್ತಾರೆ, ಸಾರ್ವಜನಿಕ ಹಿತಾಸಕ್ತಿಯನ್ನು ಸಲ್ಲಿಸ್ತಾರೆ. ಅಲ್ಲಿ ಈ ಪೇಪರ್ನ ಕೋರ್ಟಲ್ಲಿ ಇದನ್ನು ಓದ್ತಾರೆ ಅವರು, ಗಂಗಾದಲ್ಲಿ ಬೆಂಕಿ ಅಥವಾ ಗಂಗಾ ನದಿಯಲ್ಲಿ ಬೆಂಕಿ ಅನ್ನುವಂತಹ ಏನು ಲೇಖನ ಇದೆಯಲ್ಲ, ಆ ಲೇಖನವನ್ನು ಈ ಕೋರ್ಟ್ನಲ್ಲಿ ಓದ್ತಾರೆ. ಕೋರ್ಟು ಇದನ್ನು ಗಂಭೀರವಾಗಿ ತೆಗೆದುಕೊಳ್ತದೆ ಮತ್ತು ಈ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಅಂಗೀಕರಿಸುತ್ತಾ it accepted PIL, accepted PIL as writ under Article 32, Article 32. Then it issues notice under CPC, Civil Procedure Code ಅಲ್ಲಿ ಒಂದು ಪಬ್ಲಿಕ್ ನೋಟಿಸನ್ನು ಜಾರಿ ಮಾಡ್ತಾರೆ. That is available under Rule 8 of Order 1, Order 1 Rule 8 of CPC, Civil Procedure Code ಪ್ರಕಾರ ಏನು ಮಾಡ್ತಾರೆ ಅಂತಂದರೆ, ಇದೊಂದು ರಿಪ್ರೆಸೆಂಟೇಟಿವ್ ಕೇಸು ಅಂತ ಹೇಳಿ ಸಂಬಂಧಪಟ್ಟವ್ರು ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತಾರೆ. ಅಂದರೆ ಸಾರ್ವಜನಿಕ ನೋಟಿಸನ್ನು ಲೋಕಲ್ ನ್ಯೂಸ್ ಪೇಪರಲ್ಲಿ ಹಾಕ್ತಾರೆ ಅವರು, ಲೋಕಲ್ ನ್ಯೂಸ್ ಪೇಪರಲ್ಲಿ ಹಾಕ್ತಾರೆ. ಏನು ಮಾಡ್ತಾರೆ, treating the case as a representative action by publishing the gist of the petition in the newspaper, calling upon all industries, local bodies to appear before the court. ನೋಡಿ, ಇಲ್ಲಿ ಆ ಎಲ್ಲ ಕೈಗಾರಿಕೆಗಳು ಸುಪ್ರೀಂ ಕೋರ್ಟಿನ ಮುಂದೆ ಬರಬೇಕು, ತಮ್ಮ ಅಹವಾಲು ಏನಾದರೂ ಹೇಳಬೇಕು, ಆಡಿ ಆರ್ಟಮ್ ಪಾರ್ಟಮ್. ಆಮೇಲೆ ಸಂಬಂಧಪಟ್ಟ ಬಾಡಿಗಳಿಗೂ, ಸರ್ಕಾರಕ್ಕೂ ನೋಟಿಸ್ ಕೊಡ್ತಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೂ ನೋಟಿಸ್ ಕೊಡ್ತಾರೆ, ಅಲ್ಲಿರ್ತಕ್ಕಂಥ DCಗಳಿಗೂ ನೋಟಿಸ್ ಕೊಡ್ತಾರೆ, ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥವ್ರಿಗೂ ನೋಟಿಸ್ ಕೊಡ್ತಾರೆ. ಅದಕ್ಕೆ ಸಂಬಂಧಿಸಿದ ಎಲ್ಲ ವ್ಯಕ್ತಿಗಳಿಗೂ ಈ ನೋಟಿಸ್ ಅನ್ವಯ ಆಗುತ್ತೆ. Notice issued under Order 1 Rule 8 of CPC ಇದೆಯಲ್ಲ, ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಕೋರ್ಟ್ನ ಸಿವಿಲ್ ಪ್ರಕ್ರಿಯೆ ಸಂಹಿತೆ ಪ್ರಕಾರ ನೋಟಿಸು ಜಾರಿ ಆಗ್ತದೆ. ನೋಟಿಸಿಗೆ ತಕ್ಕನಾಗ ಎಲ್ಲ ಬರಬೇಕು. So many people will come. ಆದರೆ ಏನಾಗುತ್ತೆ ಅಂತಂದರೆ, ಆ ಚರ್ಮದ ಕೈಗಾರಿಕೆ ಕೆಲವು ಜನ ಬರ್ತಾರೆ, ಕೆಲವು ಜನ ಬರೋದಿಲ್ಲ. That's what ultimately happens. The tannery industries of Kanpur were represented before the court, have pleaded for lack of facilities, technical know-how, lack of technical know-how, and scarcity of funds, and it was not possible to install treatment plants. ಎಲ್ಲ ಟ್ಯಾನರಿಯ ಅಥವಾ ಚರ್ಮ ಕೈಗಾರಿಕೆಯ ಎಲ್ಲ ಪ್ರತಿನಿಧಿಗಳು ಬರಲಿಲ್ಲ. ಕೆಲವರು ಬಂದರು, ಬಂದವರು ಕತೆ ಹೇಳಿದರು. ಏನು ಕತೆ? ನಮಗೆ ಟೆಕ್ನಿಕ್ಯಾಲಿಟಿ ಗೊತ್ತಿಲ್ಲ, ಅದರ ತಂತ್ರಜ್ಞಾನ ಗೊತ್ತಿಲ್ಲ, ನಮಗೆ ಆ ರೀತಿಯಾದಂತಹ ಪ್ರಾವಧಾನಗಳು ನಮ್ಮ ಹತ್ರ ಇಲ್ಲ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಹತ್ರ ಹಣ ಇಲ್ಲ, ನಾವು ಮಾಡೋಕ್ಕಾಗಲ್ಲ ಅಂಥೇಳಿ ಸುಪ್ರೀಂ ಕೋರ್ಟ್ ಮುಂದೆ ಬಂದು ಕೈ ಎತ್ತಿದ್ರು ಆ ಟ್ಯಾನರಿಯ. ಬಟ್ ಸುಪ್ರೀಂ ಕೋರ್ಟ್ ಅದನ್ನು ಒಪ್ಪಲಿಲ್ಲ. Supreme Court did not agree. ಇವರು ಅದನ್ನೂ ಹೇಳಿದರು, ಇಲ್ಲ ನಮಗೆ ಉದ್ಯೋಗ ಇದೆ, ಜೀವನ ಇದೆ, ಜೀವನಕ್ಕೆ ಆಧಾರ, ನಮ್ಗೆ ಈ ರೀತಿ ಮಾಡಿಬಿಟ್ರೆ ನಾವು ಬದುಕೋದು ಕಷ್ಟ, ಈ ರೀತಿಯಾದಂತಹ ಅನೇಕ ಕಾರಣಗಳನ್ನು ಇವರು ಕೊಡ್ತಾ ಹೋಗ್ತಾರೆ. ನಾವು let us see what the court will decide. Supreme Court, before deciding, Supreme Court has looked into ಯಾರ್ಯಾರ್ದು ಏನೇನು ಜವಾಬ್ದಾರಿ ಅಂತ. Supreme Court looked into the responsibility. ಅದಕ್ಕೆ ಏನು ಮಾಡ್ತದೆ ಅಂದರೆ, it will search for all that is available as a provision, whether the tools are there for controlling this industrial effluent running into Gangas ಅನ್ನೋದನ್ನು, ಗಂಗಾ ನದಿಯ ಒಳಗಡೆ ಈ ಕೈಗಾರಿಕೆ ತ್ಯಾಜ್ಯ ಹೋಗುವುದನ್ನು ತಡೆಯಲು ಏನೇನು ಕಾನೂನುಗಳಿವೆ ಅಂಥೇಳಿ ಪರಿಶೀಲನೆ ಮಾಡುವಂತಹ ಸಂದರ್ಭ ಬಂದು, ಪರಿಶೀಲನೆ ಮಾಡುವಾಗ ಅದು ನೇರವಾಗಿ ಮೊದಲು ಸಂವಿಧಾನಕ್ಕೆ ಹೋಗ್ತದೆ. It goes to the constitution. And under our 42nd Constitution Amendment, 42nd CAA ನಲ್ಲಿ ನಾವು ಈ ಎರಡು ಅನುಚ್ಛೇದಗಳನ್ನು ಸೇರಿಸಿದ್ದೀವಿ. ಅದು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ, ಪರಿಸರಕ್ಕೆ ಸಂಬಂಧಿಸಿದ ಹಾಗೆ ನಮ್ಮ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ, ಅದರಲ್ಲಿ ಈ ಎರಡು ಅನುಚ್ಛೇದಗಳನ್ನು ಸೇರಿಸಿದ್ದೀವಿ. 48A ಮತ್ತು 51A G. 51A ಸೇರಿಸಿದ್ದೀವಿ, ಅದರಲ್ಲಿ ಜಿ ಪರಿಸರಕ್ಕೆ ಸಂಬಂಧಪಡ್ತದೆ. 51Aನಲ್ಲಿ ಜಿ ಪರಿಸರಕ್ಕೆ ಸಂಬಂಧಪಡ್ತದೆ. ಇಲ್ಲಿ 48A ಕೂಡ ಪರಿಸರಕ್ಕೆ ಸಂಬಂಧಪಡ್ತದೆ. 48A ಪರಿಸರದ ಮಹತ್ವವನ್ನು ಸರ್ಕಾರಕ್ಕೆ ಹೇಳುತ್ತೆ. ಸರ್ಕಾರ ಏನು ಮಾಡಬೇಕು ಅಂತಂದರೆ, ವ್ಯವಸ್ಥೆಯನ್ನು ಈ ರೀತಿಯಾಗಿ ಇಂಪ್ರೂವ್ಮೆಂಟ್ ಮಾಡಬೇಕಲ್ಲ, ಅದರಿಂದ ಪರಿಸರ ಅಭಿವೃದ್ಧಿ ಹೊಂದಬೇಕು, ಪರಿಸರ ಉಳ್ಕೋಬೇಕು. Safeguard the wildlife and forest ಅಂತ ಹೇಳುತ್ತೆ. See, Article 48A says the state shall endeavour to protect and improve environment, protect and improve environment and to safeguard forest and wildlife of the country. ನೋಡಿ, ಈ ಮೂರು ವಿಷಯಗಳ ಬಗ್ಗೆ, ಒಂದು ಪರಿಸರವನ್ನು ಅಭಿವೃದ್ಧಿಪಡಿಸುವಂತಹ ಮತ್ತು ರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನು ಮಾಡಬೇಕು, ಕೆಲಸವನ್ನು ಮಾಡಬೇಕು, ಮತ್ತು ವನ್ಯ ಪ್ರಾಣಿಗಳನ್ನು ಮತ್ತು ಅರಣ್ಯವನ್ನು ಕೂಡ ರಕ್ಷಣೆ ಮಾಡಬೇಕು ಅಂತಕ್ಕಂತಹ ಒಂದು ನಿರ್ದೇಶನವನ್ನು, this is part of DPSP. ಈ DPSPಯ ಒಂದು ಪಾರ್ಟ್ನಲ್ಲಿ ಇದನ್ನು ಸೇರಿಸಲಾಗ್ತದೆ, ಈ ಒಂದು ಅನುಚ್ಛೇದವನ್ನು ಸೇರಿಸಲಾಗ್ತದೆ. ಆಮೇಲೆ 51AGನಲ್ಲಿ ಏನು ಹೇಳುತ್ತೆ ಅಂದರೆ, duty of the citizen to protect and improve natural environment. ನೋಡಿ, ನೈಸರ್ಗಿಕವಾದಂತಹ ಪರಿಸರವನ್ನು ರಕ್ಷಿಸುವುದು ಪ್ರಜೆಗಳ ಕರ್ತವ್ಯವೂ ಹೌದು. ಅಂದರೆ ಇಲ್ಲಿ ಇಂಡಸ್ಟ್ರಿಗಳಿದಾರಲ್ಲ, ಅವರೆಲ್ಲ ಪ್ರಜೆಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಈ ಜವಾಬ್ದಾರಿ ಇದೆ. ಜವಾಬ್ದಾರಿ ಕೇವಲ ಸರ್ಕಾರಕ್ಕಷ್ಟೇ ಅಲ್ಲ, ಜವಾಬ್ದಾರಿ ಕೇವಲ ಯಾವುದೇ ಡಿಪಾರ್ಟ್ಮೆಂಟ್ಗೆ ಅಷ್ಟೇ ಅಲ್ಲ, ಜವಾಬ್ದಾರಿ ಪ್ರಜೆಗಳಿಗೂ ಕೂಡ ಇದೆ ಅನ್ನೋದನ್ನು ನಾವು ಸಂವಿಧಾನದಲ್ಲಿ ಈ ಎರಡು ಆರ್ಟಿಕಲ್ಗಳ ಮುಖಾಂತರ ನೋಡ್ಬೋದು ನಾವು ಅನ್ನೋದನ್ನು ಇಲ್ಲಿ ಕಾಣ್ತೇವೆ. ಆಮೇಲೆ it has went and it could see the Stockholm Declaration also. What is written in Stockholm Declaration? ನೋಡಿ, 1972ರಲ್ಲಿ ಪ್ರಪ್ರಥಮವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಸರದ ಬಗ್ಗೆ ಒಂದು ಚರ್ಚೆ ಆಯಿತು. ಈ ಪರಿಸರದ ಈ ಚರ್ಚೆಯಲ್ಲಿ ನಾವು 7 ಘೋಷಣೆಗಳನ್ನು ಮಾಡ್ತೀವಿ. 7 ಪ್ರೊಕ್ಲೆಮೇಷನ್ ಅಂತೀವಿ ನಾವು, ಪ್ರೊಕ್ಲೆಮೇಷನ್. ಮತ್ತು 26 ಪ್ರಿನ್ಸಿಪಲ್ ಅಂತ ಹೇಳ್ತೀವಿ. 26 ಪ್ರಿನ್ಸಿಪಲ್ಗಳೊಂದಿಗೆ ನಾವೇನು ಮಾಡ್ತೀವಿ, ಈ ಘೋಷಣೆಯನ್ನು ಮಾಡ್ತೀವಿ. ಈ ಘೋಷಣೆಯನ್ನು ಸ್ವೀಡನ್ ದೇಶದ ಒಂದು ಪ್ರದೇಶ, ಒಂದು ಪಟ್ಟಣ ಸ್ಟಾಕ್ಹೋಮ್, ಅದು ಸ್ಟಾಕ್ಹೋಮ್ ಮೋಸ್ಟ್ಲಿ ಸ್ವೀಡನ್ದ ರಾಜಧಾನಿ ಇರಬೇಕು ಅಂದ್ಕೊಳ್ತೀನಿ ನಾನು. ಆ ಒಂದು ದೇಶದಲ್ಲಿ ಒಂದು 2-3 ದಿನ ನಡೆದಂತಹ ಅಂತಾರಾಷ್ಟ್ರೀಯ ಮಟ್ಟದ ಈ ಚರ್ಚೆಯಲ್ಲಿ ಈ ರೀತಿಯಾದಂತಹ ಘೋಷಣೆಗಳನ್ನು ಮತ್ತು ತತ್ವಗಳನ್ನು ಹೇಳ್ತೀವಿ. ಆ ತತ್ವಕ್ಕೆ ನಾವು ಹ್ಯೂಮನ್ ಎನ್ವಿರಾನ್ಮೆಂಟನ್ನು ಹೆಸರಿಟ್ಟಿದ್ದೀವಿ, ಮಾನವ ಪರಿಸರ, ಮಾನವ ಪರಿಸರ ಅನ್ನುವ ಹೆಸರಿಟ್ಟಿದ್ದೀವಿ. ಆ ಹೆಸರಿನಲ್ಲಿ ಅಲ್ಲಿಯೂ ಕೂಡ ನಾವೇನು ಮಾಡಿದ್ದೀವಿ, ಈ ಪರಿಸರದ ಮಹತ್ವದ ಬಗ್ಗೆ ಹೇಳಿದ್ದೀವಿ. ಇದನ್ನೇನು ಇದು ಈ ಒಂದು ಸ್ಟಾಕ್ಹೋಮ್ ಡಿಕ್ಲರೇಷನ್ಗೆ ಭಾರತವು ರಿಪ್ರೆಸೆಂಟ್ ಮಾಡಿತ್ತು. ನಮ್ಮ ದೇಶದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರೇ ಅದನ್ನು ರಿಪ್ರೆಸೆಂಟ್ ಮಾಡಿದರು. ಅಷ್ಟೇ ಅಲ್ಲ, ಇಂದಿರಾ ಗಾಂಧಿಯವರು ಈ ಒಂದು ಸಭೆಯಲ್ಲಿ ಬಡತನ ನಿರ್ಮೂಲನದ ಕಾರಣದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದರು. ಇದರಲ್ಲಿ ಅದರ ಬಗ್ಗೆ ಈ ಸಭೆಯಲ್ಲಿ ಅವರು ಮಾತಾಡಿದ್ದನ್ನು ನಾವಿಲ್ಲಿ ಜ್ಞಾಪಿಸಿಕೊಳ್ಬೋದು. ಸ್ಟಾಕ್ಹೋಮ್ ಘೋಷಣೆ ಮಾನವ ಪರಿಹಾರದ. Okay, then this is third item. Third item. What is fourth item? It looked at the laws also. It looked at the laws also. ನೋಡಿ, 16 ಮತ್ತು 17ರಲ್ಲಿ ನಾವೇನು ಮಾಡಿದೀವಿ, ಸೆಕ್ಷನ್ ಅಥವಾ ಕಲಮು 16 ಮತ್ತು 17ರಲ್ಲಿ ಪ್ರಾವಧಾನಗಳಿದೆ. ಯಾವುದು? ವಾಟರ್ ಪೊಲ್ಯೂಷನ್ ವಾಟರ್ ಆ್ಯಕ್ಟಲ್ಲಿ, ವಾಟರ್ ಆ್ಯಕ್ಟ್ ಅಂದರೆ ವಾಟರ್ ಕಂಟ್ರೋಲ್ ಆಫ್ ಪೊಲ್ಯೂಷನ್ ಅಂತ ಹೇಳ್ತೀವಿ ನಾವು. ನಿಯಂತ್ರಣ ಏನು, ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಅಂತ ಹೇಳ್ಬೋದು ನಾವು ಇದಕ್ಕೆ. ನೀರಿನ ಮಾಲಿನ್ಯ ನಿಯಂತ್ರಣ ಕಾಯ್ದೆ, ನೀರಿನ ಮಾಲಿನ್ಯ ನಿಯಂತ್ರಣ ಕಾಯ್ದೆ ಅಂತ ಹೇಳ್ಬೋದು. ಈ ಕಾಯ್ದೆಯ ಕಲಂ 16 ಮತ್ತು 17ರಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ನಾವು we are constituting pollution control boards, pollution control boards, state pollution control board, central ಈ ಬೋರ್ಡ್ಗಳನ್ನು ನಾವು ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ. ಇದರಲ್ಲಿ central and state pollution control boards responsibility to discharge the effluent. ಇವ್ರುಗಳ ಜವಾಬ್ದಾರಿ, ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಳದ ಜವಾಬ್ದಾರಿ ಅನ್ನೋದನ್ನು ನಾವು ಈ ವಾಟರ್ ಆ್ಯಕ್ಟಲ್ಲಿ ಕಾಣ್ತೀವಿ. Then environmental protection act ತೊಗೊಳ್ತೀವಿ 1986. ಅದರಲ್ಲಿಯೂ ಕೂಡ 3 ಮತ್ತು 5ರಲ್ಲಿ ಈ ಜವಾಬ್ದಾರಿಯನ್ನು, ಸರ್ಕಾರದ ಜವಾಬ್ದಾರಿಯನ್ನು ನಾವಿಲ್ಲಿ ನೋಡ್ಬೋದು. ಪರಿಸರವನ್ನು ರಕ್ಷಿಸುವ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ನಿರ್ದೇಶನ ನೀಡುವ ಜವಾಬ್ದಾರಿಯು ಕೇಂದ್ರ ಸರ್ಕಾರದ ಮೇಲಿದೆ ಈ ಕಾನೂನಿನ ಪ್ರಕಾರ, EP Act 1986 ಪ್ರಕಾರ. ಅಥವಾ ನಾವೇನು ಹೇಳ್ಬೋದು, 1974ನ ವಾಟರ್ ಆ್ಯಕ್ಟ್ ಪ್ರಕಾರ. ಇಲ್ಲೇನಾಗುತ್ತೆ ಅಂತಂದರೆ ಕಾನೂನುಗಳಿವೆ, ಈ ಕಾನೂನುಗಳನ್ನು ಉಪಯೋಗ ಮಾಡಿದ್ದೀರಾ ನೀವು? ಇವೆಲ್ಲ ಪ್ರಾವಧಾನಗಳನ್ನು ಸರ್ವೋಚ್ಚ ನ್ಯಾಯಾಲಯ ಮೊದಲು ಪರಿಶೀಲನೆ ಮಾಡ್ತದೆ. ಇಷ್ಟೆಲ್ಲ ಪ್ರಾವಧಾನಗಳು ಇದಾವೆ ಅನ್ನೋದನ್ನು ನಾವು ಗಮನಿಸಬೇಕು. ಇವೆಲ್ಲವುಗಳನ್ನು ಗಮನಿಸಿದಂತಹ ಸರ್ವೋಚ್ಚ ನ್ಯಾಯಾಲಯ ಕೊನೆಗೆ ತನ್ನ ಆದೇಶಗಳನ್ನು ಕೊಡ್ತದೆ. It gives its directions. So if we look at these things, ಅಂದರೆ 48A, 51AG ಅದು ಬಿಟ್ಟರೆ ಇದೆಲ್ಲದೂ ಕೂಡ ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು. Stockholm Declaration, Water Act and Environmental Protect Act, ಈ ಎಲ್ಲದರಲ್ಲಿಯೂ ಪ್ರಾವಧಾನ ಇದೆ ಪರಿಸರದ ರಕ್ಷಣೆಗೋಸ್ಕರ. ಅದು ಮುಖ್ಯವಾಗಿ ನೀರಿನ ಮಾಲಿನ್ಯವನ್ನು ತಡೆಯುವುದಕ್ಕೋಸ್ಕರ ಈ ಪ್ರಾವಧಾನಗಳು ಇರೋದನ್ನು ನಾವು ಸರ್ಕಾರ ಇಷ್ಟೆಲ್ಲ ಇದ್ದಿದ್ದನ್ನು ಇದ್ದರೂ ಕೂಡ ನೀವೇನು ಮಾಡಿಲ್ಲ ಅನ್ನುವಂಥದ್ದನ್ನು ಏನು ಮಾಡ್ತದೆ ಕೋರ್ಟ್ ಗಮನಿಸ್ತದೆ. ಕೋರ್ಟ್ ಆರ್ಡರ್ಸ್, ಸರ್ವೋಚ್ಚ ನ್ಯಾಯಾಲಯ, ಇಲ್ಲಿ ನಾವು ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳ್ಬೋದು. ಸರ್ವೋಚ್ಚ ನ್ಯಾಯಾಲಯ ನೀಡಿದ ಆದೇಶಗಳು. The court took serious failure of the various government agencies. ನೋಡಿ, ಟುಕ್ ನೋಟ್ ಆಫ್ ಸೀರಿಯಸ್, ಸರ್ಕಾರ ಯಾವ ರೀತಿ ವೈಫಲ್ಯವನ್ನು ಕಂಡಿದೆ ಈ ವಿಷಯದಲ್ಲಿ, and made the following orders. ಸರ್ಕಾರ ಈ ವಿಷಯದಲ್ಲಿ ಎಷ್ಟು ವೈಫಲ್ಯವನ್ನು ಕಂಡಿದೆ, ಎಷ್ಟು ನಿರ್ಲಕ್ಷ್ಯವನ್ನು ಮಾಡಿದೆ ಅನ್ನುವುದನ್ನು ಗಮನಿಸಿದ ಸರ್ವೋಚ್ಚ ನ್ಯಾಯಾಲಯವು ಈ ಕೆಳಗಿನ ನಿರ್ದೇಶನಗಳನ್ನು ಕೊಡ್ತದೆ. Number 1, the tannery industries who did not appear before the court. ನೋಡಿ, ಕೆಲವು ಚರ್ಮದ ಕೈಗಾರಿಕೆಗಳು ಅವ್ರು ಕೋರ್ಟ್ ಮುಂದೆ ಬರಲಿಲ್ಲ, ತಮ್ಮ ಕೆಲಸ ತಾವು ಮಾಡ್ಕೊಂಡು ಆರಾಮಾಗಿದ್ರು, ಕೋರ್ಟ್ಗೂ ನಮಗೂ ಸಂಬಂಧ ಇಲ್ಲ ಅಂಥೇಳಿ. ಅಂತಹ ಕೈಗಾರಿಕೆಗಳನ್ನು ತತ್ಕ್ಷಣದಿಂದ ಮುಚ್ಚುವ ಆಜ್ಞೆಯನ್ನು ಮಾಡ್ತು. ಯಾರು ಕೋರ್ಟ್ ಮುಂದೆ ಬಂದು ತಮ್ಮ ಸಮಸ್ಯೆಗಳನ್ನು ಸಮಜಾಯಿಷಿ ಮಾಡಿದಾರೋ, ಕೋರ್ಟಿಗೆ ಹೇಳಿದಾರೋ ಅವರನ್ನು ಹೊರತುಪಡಿಸಿ ಕೋರ್ಟಿಗೆ ಅಥವಾ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹಾಜರಾಗದೇ ಇರುವಂತಹ ಎಲ್ಲ ಕೈಗಾರಿಕೆಗಳನ್ನು, ಚರ್ಮದ ಕೈಗಾರಿಕೆಗಳನ್ನು ಬಂದು ಮಾಡುವ ಆದೇಶವನ್ನು ಇಲ್ಲಿ ಏನಾಗುತ್ತೆ, ಸರ್ವೋಚ್ಚ ನ್ಯಾಯಾಲಯ ಕೊಡ್ತದೆ. Then what is the second this one? The industries who appeared before the court. ಯಾವ ಕೈಗಾರಿಕೆಗಳು ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾವೆ ಅವುಗಳಿಗೆ ಏನು ಮಾಡುತ್ತೆ ಅಂದರೆ 6 ತಿಂಗಳು ಟೈಮ್ ಕೊಡ್ತದೆ. ಏನು? ಪ್ರೀ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಸ್. ಅದೇನು ಮಾಡಬೇಕು? ಶುದ್ಧೀಕರಣ ಘಟಕಗಳನ್ನು. If this is the industry, let us assume that this is the river and the water is flowing here, effluent, this effluent is flowing, effluent. What they have to do here, they have to put a plant. This plant should purify water, and good water only should go to the Ganga river. This is pre-treatment plant. ಶುದ್ಧೀಕರಣ ಘಟಕ, ಶುದ್ಧೀಕರಣ ಘಟಕ. ಈ ರೀತಿಯಾದಂತಹ ಶುದ್ಧೀಕರಣ ಘಟಕವನ್ನು ನೀವು ತಕ್ಷಣ 6 ತಿಂಗಳ ಒಳಗಡೆ ಏನು ಮಾಡಬೇಕು, ಇವುಗಳನ್ನು ನಿಮ್ಮ ಕಾರ್ಖಾನೆಗೆ ಅಳವಡಿಸಬೇಕು ಅನ್ನುವಂತಹ ನಿರ್ದೇಶನವನ್ನು ಏನು ಮಾಡ್ತದೆ, ಕೈಗಾರಿಕೆಗಳಿಗೆ ಕೊಡ್ತದೆ. ಕೈಗಾರಿಕೆಗಳಿಗೆ 2 ನಿರ್ದೇಶನಗಳು, ಒಂದು ಬಂದ್ ಮಾಡುವಂಥದ್ದು, ಇನ್ನೊಂದು 6 ತಿಂಗಳ ಒಳಗಡೆ ಈ ರೀತಿಯಾದಂತಹ ವ್ಯವಸ್ಥೆ. Then the central government and the UP pollution control boards were directed to enforce the directions faithfully. ನೀವೇನು ಮಾಡಬೇಕು, ನಿಷ್ಠೆಯಿಂದ ಈ ಮೇಲೆ ಹೇಳಿದಂತಹ ಏನು ನಿರ್ದೇಶನಗಳದಾವಲ್ಲ ಇವನ್ನ ಎನ್ಫೋರ್ಸ್ ಮಾಡಬೇಕು, ಜಾರಿಗೆ ತರಬೇಕು. ಯಾರು ಕೋರ್ಟಿಗೆ ಬಂದಿಲ್ಲ ಅವರು ಕಾರ್ಖಾನೆಗಳನ್ನು ಸೀಲ್ ಮಾಡಬೇಕು. ಯಾರು ಬಂದಿದ್ದಾರೆ ಅವ್ರಿಗೆ ನೋಟಿಸ್ ಕೊಟ್ಟು 6 ತಿಂಗಳೊಳಗಡೆ ಅವ್ರು ಈ ಪ್ಲ್ಯಾಂಟ್ ಹಾಕುವಂಗೆ ಮಾಡಬೇಕು. ಹಾಕಲಿಲ್ಲ ಅಂದ್ರೆ ಅವರ ಪ್ಲ್ಯಾಂಟನ್ನು ಮುಚ್ಚುವ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು. Then the court has come out with these principles. ನಾನು ನಿಮಗೆ ಯೂನಿಟ್ 1 ವ್ಯವಸ್ಥೆಯನ್ನು ಮತ್ತೊಂದು ಸಲ ಹೇಳ್ತೀನಿ.
Environmental jurisprudence. In this case also the court said environmental issues can be filed under Article 32 under the principle of epistolary jurisdiction. ನೋಡಿ, ಎಪಿಸ್ಟೋಲರಿ ಜುರಿಸ್ಡಿಕ್ಷನ್ನ ವ್ಯಾಪ್ತಿಯ ಮೂಲಕ ಆ ರೀತಿಯಾದಂತಹ, ಅಂದರೆ ಸಾರ್ವಜನಿಕವಾಗಿ ತೊಂದರೆಯಾಗುವಂತಹ ಸಂದರ್ಭ ಇದ್ದಾಗ ಸರ್ವೋಚ್ಚ ನ್ಯಾಯಾಲಯ ಯಾವುದೇ ಇಂಡಿವಿಜುವಲ್ ವ್ಯಕ್ತಿಯ ಮೂಲಭೂತ ಹಕ್ಕನ್ನು ನೋಡದೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಅನುಚ್ಛೇದ 32ರಲ್ಲಿ ಪರಿಸರದ ಪ್ರಕರಣಗಳನ್ನು ಕೈಗೆತ್ತಿಕೊಳ್ಬಹುದು ಅನ್ನುವಂತಹ ತತ್ವವನ್ನು ಇಲ್ಲಿಯೂ ಕೂಡ ಹೇಳುತ್ತೆ, ಈ ಪ್ರಕರಣದಲ್ಲಿ ಹೇಳುತ್ತೆ. ಓಕೆ, ಪರಿಸರ ಸಂಬಂಧಿತ ವಿಚಾರಗಳಲ್ಲಿ ಆರ್ಟಿಕಲ್ 32 ಅಡಿಯಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಬಹುದಾಗಿದೆ ಎಂದು ಹೇಳಿತು. ನೆಕ್ಸ್ಟ್, ಇಲ್ಲಿ ನೀರಿನ ಮಾಲಿನ್ಯವನ್ನು, ಜಲ ಮಾಲಿನ್ಯವನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳ್ತು. ಈ ಸರ್ಕಾರಗಳು ಸುಮ್ಮನೆ ನಿದ್ರೆ ಮಾಡಬಾರ್ದು, ಸರ್ಕಾರಗಳು ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತು. ನೆಕ್ಸ್ಟು, ಇಲ್ಲಿ ಏನು ಕಾನೂನಾತ್ಮಕ ಪ್ರಾವಧಾನಗಳಿದಾವಲ್ಲ, statutory provisions, the laws are for enforcement, not to make them dormant. ಅವುಗಳು ಕಾನೂನುಗಳು ನಿದ್ರೆ ಮಾಡಬಾರ್ದು, ಕಾನೂನುಗಳು ಏನಾಗಬೇಕು, ಸರಿಯಾದ ರೀತಿಯಲ್ಲಿ ಜಾರಿಗೆ ಬರಬೇಕು. ಆದ್ದರಿಂದ ಏನು ಹೇಳುತ್ತೆ, statutory provisions must be enforced strictly. ಕಟ್ಟುನಿಟ್ಟಾಗಿ ಕಾನೂನುಬದ್ಧ ವಿಧಿಗಳನ್ನು ಅನುಷ್ಠಾನಗೊಳಿಸುವುದು ಇದು ಸರ್ಕಾರದ ಕೆಲಸ, ಸರ್ಕಾರದ ಕೆಲಸ ಇದು. The central government, UPPCB, district magistrate were directed to enforce the orders faithfully. ನೋಡಿ, ಇವರೆಲ್ಲರಿಗೂ ನಿರ್ದೇಶನ ಕೊಡ್ತೇವೆ ಕೇಂದ್ರ ಸರ್ಕಾರಕ್ಕೆ, ಯುಪಿಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಮಾಲಿನ್ಯ ನಿಯಂತ್ರಣ ಮಂಡಳಿ, UP ರಾಜ್ಯದ ಮಾಲಿನ್ಯ ನಿಯಂತ್ರಣ ಮಂಡಳಿ, ಜಿಲ್ಲಾ ಮ್ಯಾಜಿಸ್ಟ್ರೇಟು ಮತ್ತು ಕೇಂದ್ರ ಸರ್ಕಾರ ಎಲ್ಲರಿಗೂ ಕೂಡ ನೀವೇನು ಮಾಡಬೇಕು, ನಿಷ್ಠೆಯಿಂದ ಈ ಎಲ್ಲ ನಿರ್ದೇಶನಗಳನ್ನು ಜಾರಿಗೆ ತರಬೇಕು ಅಂತೇಳಿ ಹೇಳುತ್ತೆ. This is what is Ganga pollution case. Very simple case. And in this simple case, what we have to look at is the court has studied all aspects of constitutional provisions, all aspects of statutory provisions, how the government, central government has failed to do its duty, how the UP Pollution Control Board has failed to do its duty, and how the industrialists have failed to do their duty under Article 51A into bracket G ಅನ್ನೋದನ್ನು ಅಧ್ಯಯನ ಮಾಡಿ ಕೋರ್ಟ್ ನೋಟಿಸ್ ಕೊಟ್ಟಾಗಲೂ ಕೂಡ ಆರ್ಡರ್ 1 ರೂಲ್ 8ನ ಪ್ರಕಾರ ನೋಟಿಸ್ ಕೊಟ್ಟಾಗನೂ ಕೂಡ ಬರದೇ ಇರತಕ್ಕಂತಹ ಕಾರ್ಖಾನೆಗಳನ್ನು ಮುಚ್ಚುವ ಒಂದು ಆಜ್ಞೆಯನ್ನು, ಬಂದಂತಹ ಕಾರ್ಖಾನೆಗಳು 6 ತಿಂಗಳೊಳಗೆ ಶುದ್ಧೀಕರಣ ಘಟಕವನ್ನು ನಿರ್ಮಿಸಿಕೊಳ್ಳುವಂತಹ ಆಜ್ಞೆಯನ್ನು ಕೊಡುತ್ತಾ ಈ ರೀತಿಯಾದ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ, ಈ ನಿರ್ದೇಶನಗಳು ಸರಿಯಾದ ರೀತಿಯಲ್ಲಿ ನಡೆದುಕೊಳ್ಳಬೇಕು, ಆಗಬೇಕು. ಇವುಗಳನ್ನು ಜಾರಿಗೆ ತರುವಲ್ಲಿ ನೀವು ಸರಿಯಾದ ಕ್ರಮವನ್ನು ಫೇತ್ಫುಲ್ ನಿಷ್ಠೆಯಿಂದ ನೀವು ಕೆಲಸ ಮಾಡಬೇಕು ಅಂಥೇಳಿ ಎಲ್ಲ 3 ಘಟಕಗಳಿಗೆ ತಾಕೀತು ಮಾಡ್ತದೆ ಸುಪ್ರೀಂ ಕೋರ್ಟ್. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಮಾಲಿನ್ಯ ಮಂಡಳಿಗೆ, ಅಂದರೆ ರಾಜ್ಯ ಸರ್ಕಾರಕ್ಕೆ ಅಂತಲೇ ಅರ್ಥ, ಮತ್ತು ಮೂರನೇದಾಗಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗಳಿಗೆ, ಇವುಗಳಿಗೆ ಸ್ಟ್ರಿಕ್ಟ್ ಆಜ್ಞೆಯನ್ನು ಕೊಡುತ್ತೆ. ನೋಡಿ, ಈ ಕೇಸ್ ಏನಂತಂದರೆ, this case can be referred to water pollution, air pollution, ecology, constitutional provisions on environment, Stockholm Declaration. Stockholm ಡಿಕ್ಲರೇಷನ್ನ ನಾವು ಯಾವ ರೀತಿ ಯೂಸ್ ಮಾಡಿದೀವಿ ಅನ್ನೋದನ್ನು ಈ ಕೇಸ್ ಸೈಟೇಷನ್ ಮಾಡಿ ಹೇಳ್ಬೋದು. ಆಮೇಲೆ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸ್ ಬಗ್ಗೆ ಮಾತಾಡಬೇಕಾದ್ರೂ ಅಥವಾ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ನ ಪ್ರಶ್ನೆ ಬಂದಾಗ elucidate the constitutional provisions regarding environment ಅಂತ ಕೇಳಿದಾಗ ನಾವು ಅದು ಎಲ್ಲ ಪ್ರಾವಧಾನಗಳನ್ನು ಬರೆದು ಅವುಗಳ ಅವಕಾಶಗಳನ್ನು ಬರೆದು ಈ ಪ್ರಕರಣದಲ್ಲಿ ಈ ಪ್ರಾವಧಾನಗಳನ್ನು ಮೆನ್ಷನ್ ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಪ್ರತಿಪಾದಿಸಿದೆ, ಇವನ್ನು ಪಾಲಿಸಬೇಕು ಅಂತ ಹೇಳಿದೆ ಅನ್ನೋದನ್ನು ನಾವು ಗಂಗಾ ಪೊಲ್ಯೂಷನ್ MC Mehta ಕೇಸಲ್ಲಿ ಹೀಗಾಗಿದೆ ಅನ್ನೋದನ್ನು ಹೇಳ್ಬೋದು. It changes the eco balance. It actually tannery industry, it gives bad smell also, bad smell also. ಅದಕ್ಕೆ ನಾವು ಏರ್ ಪೊಲ್ಯೂಷನ್ ಬಗ್ಗೆನೂ ಮಾತಾಡ್ಬೋದು, ವಾಟರ್ ಪೊಲ್ಯೂಷನ್ ಅಂತೂ ವಿಶೇಷವಾಗಿ ಈ ಕೇಸ್ನಲ್ಲಿ ನಾವು ಚರ್ಚೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ಬೋದಾಗಿದೆ. This is all about the Ganga pollution case. ಇದು ಒಂದು ಸಣ್ಣ ಕೇಸ್ ಅನಾಲೈಸಿಸು. ಇಲ್ಲಿ ಮುಖ್ಯವಾದಂತಹ ಅಂಶಗಳನ್ನು ನಾನು ನಿಮಗೆ ಗಮನ ತಂದಿದ್ದೀನಿ. ಆದ್ದರಿಂದ ಈ MC Mehta ಅವರ ಪ್ರಯತ್ನವನ್ನು ನಾವು ಮತ್ತೊಮ್ಮೆ ಮೆಚ್ಚುತ್ತಾ ಈ ಪ್ರಕರಣದಲ್ಲಿಯೂ ಕೂಡ MC Mehta ಅವರ ಪರವಾಗಿ ಈ ಒಂದು ತೀರ್ಪು ಬಂದಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನಿಮಗೆ ಹೇಳುವುದಿಷ್ಟೇ, ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸಿ, ಹೆಚ್ಚು ಹೆಚ್ಚು ಜನರು ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.